ವರ್ಧಮಾನ್ ಏಜೆನ್ಸಿ ವರ್ಧಮಾನ್ ಏಜೆನ್ಸಿ ಅಂದ್ರೆ ಅಗ್ರೋ ಮಲ್ಟಿಕ್ರಾಪ್ ಥ್ರೆಷರ್. ಇದು ಇರೋದು ರಾಯಪುರ್ ಛತ್ತೀಸ್ಗಢದಲ್ಲಿ. ಇದರಲ್ಲಿ ಯಾವ್ಯಾವ ರೀತಿಯಾದಂಥ ವೆರೈಟಿಗಳಿದಾವೆ ಅಂದ್ರೆ ರೈತರಿಗೆ ಉಪಯೋಗ ಅಂತ ಎಲ್ಲ ಸಾಮಾನುಗಳು ಇಲ್ಲಿ ದೊರೆಯುತ್ತವೆ. ಇಲ್ಲಿ ಏನಪ್ಪಾ ಅಂದ್ರೆ ಮೇನು ಇದು ಹಾರ್ವೆಸ್ಟರ್, ಭತ್ತ ಕಟಾವು ಮಾಡೋದು, ಆಮೇಲೆ ಶೇಂಗಾ ರಾಶಿ ಮಾಡೋದು, ರಾಗಿ ರಾಶಿ ಮಾಡೋದು. ಇನ್ನು ರೈತರಲ್ಲಿ ಏನು ಬೇಕಾಗುತ್ತೋ ರಾಶಿ ಮಾಡೋಕೆ ಅದೆಲ್ಲ ಈ ಕಂಪನಿಯಲ್ಲಿ ಉಪಯುಕ್ತ ಇದೆ. ಇಲ್ಲಿ ಒಳಗಡೆ ಹೋಗಿ ನೋಡೋಣ ಬನ್ನಿ. ಇದು ಟಾಟಾ ಪ್ಲೇಟ್. ಇದು ಎಷ್ಟು ಕ್ವಾಲಿಟಿ ಇದೆ ಅಂದ್ರೆ ಅಷ್ಟು ಕ್ವಾಲಿಟಿ ಇದೆ. ಇದು ಸಿ ಎನ್ ಸಿ ಕಟಿಂಗ್ ಅಂತ ಹೇಳ್ತಾರೆ. ಇಲ್ಲಿ ಪ್ಲಾಸ್ಮಾ ಪ್ಲಾಸ್ಮಾ ಪ್ಲಾಸ್ಮಾದಿಂದ ಕಟ್ ಮಾಡ್ತಾರೆ. ಇಲ್ಲಿ ಸ್ವಲ್ಪ ನೋಡಿ ಬನ್ನಿ, ಹಿಂದೆ ತೋರಿಸ್ತೇನೆ. ಎಲ್ಲ ಇದು ಕಂಪ್ಯೂಟರ್ ಸಿಸ್ಟಮ್ ನೋಡಿ. ಇಲ್ಲಿ ನಮ್ಗೆ ಯಾವ ತರ ಬೇಕೋ ಅಲ್ಲಿ ಪ್ಲಾಸ್ಮಾದಿಂದ ಕಟ್ ಮಾಡಿ ಈ ತರ ಮಷಿನ್ ಅನ್ನ ರೆಡಿ ಮಾಡ್ತಾರೆ ನೋಡಿ. ವರ್ಧಮಾನ್ ಮಷಿನ್ ಅಂತ ಇದೆಲ್ಲ ಫ್ಯಾಮಿಲಿ ಏರಿಯಾ ಇದ್ದಂಗೆ ಇದು ಒಂಥರ. ಏನು ಚೋಟ ಮೋಟ ಸಾಮಾನು ಏನಾದ್ರೂ ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಸ್ಟಾಕ್ ಇಮಿಡಿಯೇಟ್ಲಿ, ಕ್ವಿಕ್ ಇಮಿಡಿಯೇಟ್ಲಿ ಎಲ್ಲ ಸ್ಟಾಕ್ ನೋಡಿ. ಯಾವ ರೀತಿ ಬೇಕಾದ್ರೆ ಆ ರೀತಿಯಾಗಿ ಸ್ಟಾಕ್ ಆಲ್ರೆಡಿ ಸ್ಟಾಕ್ ನೋಡಿ. ಇಲ್ಲಿ ಎಷ್ಟು ಕಾಣ್ತಾ ಇದಾವೆ ಫ್ಯಾಕ್ಟ್ರಿ. ಈ ಕಂಪನಿ ಸ್ಟೋರ್. ನಿಮ್ಗೆ ಏನೇನ್ ಜಲ್ಡಿ ಬೇಕೋ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಗೆ ಯಾವ ತರ ಫಸಲ್ ಇರುತ್ತೋ ಆ ತರ ಜಲ್ಡಿ ಹೇಳಿದ್ರೆ ಇಲ್ಲಿಂದ ಸ್ಟಾಕ್ ಇರುತ್ತೆ. ಸ್ಟೋರೇಜ್ ಇದು. ಸ್ಟೋರೇಜ್ ಇಂದ ಅದೇ ಪ್ರಕಾರ ನೀವು ಏನ್ ಜಲ್ಡಿ ಹೇಳಿರ್ತೀರೋ, ಏನ್ ಕಟ್ಟರ್ ಹೇಳಿರ್ತೀರೋ ಅದ್ರ ಪ್ರಕಾರವಾಗಿ ಇಲ್ಲಿಂದ ಹೋಗ್ತಾ ಇದೆ ಇವೆಲ್ಲ. ಇದು ಜಲ್ಡಿ ಎಲ್ಲ ಕಟರ್, ಇದು ಟೈರ್ ಸ್ಟಾಕ್, ಇದು ಸ್ಟೋರೇಜ್, ಇದು ಆಕ್ಸಲ್ ಸ್ಟೋರೇಜ್, ಇದು ಕೂಡ ಆಕ್ಸಲ್ ಸ್ಟೋರೇಜ್. ಏನಿದ್ರು ಇಲ್ಲಿ ಸ್ಟೋರ್ ಅಲ್ಲಿ ಎಲ್ಲ ಸಿಗ್ತವೆ. ಎಲ್ಲ ರೀತಿಯಾದಂತ ಇಲ್ಲಿ ಜಲ್ಡಿಗಳು ಇರ್ತವೆ. ಇದು ಶೇಂಗಾ ಮತ್ತೆ ಮೆಕ್ಕೆಜೋಳ, ರಾಗಿ, ಅವರು ಮುಂತಾದ ಎಲ್ಲಾ ತರದ ಜಲ್ಡಿಗಳು ಇಲ್ಲಿ ಸ್ಟೋರೇಜ್ ಅಲ್ಲಿ ಸ್ಟೋರ್ ಆಗಿ ಇಟ್ಟಿರ್ತಾರೆ. ನಮ್ಗೆ ಯಾವ ಯಾವ ತರ ಬೇಕೋ ಆ ತರ ಜಲ್ಡಿಗಳನ್ನೆಲ್ಲ ಉಪಯೋಗ ಉಪಯುಕ್ತವಾಗಿ ನಮಗೆ ರೈತರಿಗೆ ಕೊಡ್ತಾರೆ. ನೋಡ್ರಿ, ಇಲ್ಲೆಲ್ಲ ಸ್ಟಾಕ್ ಯಾರ್ಡ್ ಟೈರ್ ನಿಮ್ಗೆ ಯಾವ ತರ ಬೇಕೋ ಆ ತರ ಟೈರ್, ಆ ತರ ಬೇಕಾದ್ರೆ ಆ ತರ ಟೈರ್ ಕೊಡ್ತಾರೆ. ಈ ತರ ಬೇಕಾದ್ರೆ ಈ ತರ ಟೈರ್ ಕೊಡ್ತಾರೆ. ಏನಪ್ಪಾ ಅಂದ್ರೆ ಆ ತರ ಬೇಕಾದ್ರೆ ಕಂಪನಿ ರಿವರ್ಸಬಲ್ ಇರುತ್ತೆ. ಈ ಟೈರ್ ಬೇಕಾದ್ಮೇಲೆ ಎಷ್ಟು ಅಮೌಂಟ್ ಕೊಡ್ಬೇಕಾಗ್ತೈತ್ರಿ. ಇದರಿಂದ ಹೇಳ್ಕೊಂತ ಹೋದ್ನಿ ಅಂದ್ರೆ ಬಹಳ ಇದೆ ಇದ್ರ ಮೇಲೆ ಸರ್. ನೋಡ್ರಿ, ಎಲ್ಲ ಸ್ಟಾಕ್ ಇದೆ. Paint, shaft shaft bearing shaft, main shaft, ಆಮೇಲೆ ಬೆಲ್ಟು, ಬೆಲ್ಟ್ ಯಾವ ಬೆಲ್ಟ್ ಹೋದ್ರು ಕೂಡ ಬೆಲ್ಟ್ ಅಲ್ಲಿ ಏನನ್ನ ಸಿಗ್ಲಿಲ್ಲ ಅಂದ್ರೆ ಇಲ್ಲಿ ನೋಡ್ರಿ, ಬೆಲ್ಟ್ ನ ಸ್ಟಾಕ್ ನೋಡಿ ಇಷ್ಟು ಇದಾವೆ. ನೀವ್ ಏನಾರ ಅಲ್ಲಿ ಏನಾರ ಬೆಲ್ಟ್ ಸಿಗ್ಲಿಲ್ಲ ಅಂದ್ರೆ ಅಡ್ವಾನ್ಸ್ ಆಗಿ ಕೊರಿಯರ್ ಮಾಡಿ ಅಂತ ಹೇಳಿದ್ರೆ ಕೊರಿಯರ್ ಕೂಡ ಮಾಡ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಪುಲ್ಲಿ ನಿಮ್ಗೆ ಯಾವ ತರ ಪುಲ್ಲಿ ಹೋಗಿದೆ ಆ ಪುಲ್ಲಿ ಹೇಳಿದ್ರೆ ಸಾಕು, ಈ ತರ ಅಂತಂದು ಫೋಟೋ ತೆಗೆದು ಹಾಕಿದ್ರೆ ಸಾಕು, ಈ ತರ ಎಲ್ಲ ಪುಲ್ಲಿಗಳನ್ನ ಆರ್ಡರ್ ಮಾಡಿ ನಿಮಗೆ ಕಳಿಸ್ಕೊಡ್ತಾರೆ. ಇದು ಮೇನ್ ಶಾಫ್ಟ್. ಇದು ಮೇನ್ ಶಾಫ್ಟ್ ಏನಾದ್ರೂ ನಿಮ್ಗೆ ತೊಂದರೆ ಹೋಗಿದ್ರೆ, ಒಂದ್ ಸ್ವಲ್ಪ ಬೋರಿಂಗ್ ಆಗಿದ್ರೆ ಇಮಿಡಿಯೇಟ್ಲಿ ನೀವು ಇವರಿಗೆ ಕಾಲ್ ಮಾಡಿ ಈ ತರ ಆಗಿದೆ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ನಿಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತಾರೆ. ಇದು ಮೇನ್ ಶಾಫ್ಟ್. ಮೇನ್ ಶಾಫ್ಟ್ ಅಲ್ಲಿ ಬೇರಿಂಗ್ ಹಿಂದೆ ಫ್ಯಾನ್ ಬೇರಿಂಗ್ ಇದೆ. ಇದರಲ್ಲಿ ಏನಾದ್ರೂ ನಿಮ್ಗೆ ಏನಾದ್ರು ತೊಂದರೆ ಇದ್ರೆ ಅಲ್ಲಿ ರೆಡಿ ಮಾಡ್ಸಕ್ ಆಗಲ್ಲ ಅಂತ ಹೇಳಿದ್ರು ಕೂಡ ಈ ನಂಬರ್ಗೆ ಏನಾದ್ರು ಕಾಲ್ ಮಾಡಿ ಈ ತರ ಫೋಟೋ ಹಾಕಿ ಈ ತರ ಆಗಿದೆ ಅಂತ ಹೇಳಿದ್ರೆ ನಿಮ್ಗೆ ಇಮಿಡಿಯೇಟ್ಲಿ ಕೊರಿಯರ್ ಮಾಡ್ತಾರೆ. ಫುಲ್ ಸ್ಟಾಕ್ ಯಾರ್ಡ್ ಇದು. ಇಲ್ಲಿ ಯಾವ ರೀತಿ ಫುಲ್ ಏನೇನು ಆಗಿದ್ರೆ ಅದೆಲ್ಲ ಸಿಗುತ್ತೆ ಇಲ್ಲಿ. ನೀವು ಇದರಲ್ಲಿ ಉಪಯೋಗ ಉಪಯೋಗ ಪಡ್ಕೋಬಹುದು. ಇದು ಪುಲ್ಲಿ ಫ್ಯಾಕ್ಟ್ರಿಗೂ ಮತ್ತು ಮಿಷನ್ಗೆ ಅಟ್ಯಾಚ್ ಆಗ್ತಕ್ಕಂಥ ಪುಲ್ಲಿ ಇದು ಸ್ಟಾಕ್ ಯಾರ್ಡ್. ನಿಮ್ಗೆ ಏನಾದ್ರು ಅಲ್ಲಿ ಸಿಗಲಿಲ್ಲ ಅಂತ ಇಟ್ ಇಟ್ಕೋರಿ, ಈ ರೀತಿಯಾಗಿರ್ತಕ್ಕಂಥ ಸ್ಟಾಕ್ ಇರುತ್ತೆ. ನೀವು ಇಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಿದ್ರೆ ಕೂಡ ಇದು ಕೂಡ ಉಪಯೋಗ ಇರುತ್ತೆ ಕಂಪ್ನಿ ಒಳಗೆ ಎಲ್ಲದು. ಇದು ರೂಟ್ರ್. ರೂಟ್ರ್ ಅಂದ್ರೆ ಡ್ರಮ್ ಒಳಗೆ ಇರ್ತಕ್ಕಂಥ ರೂಟ್ರ್ ಇದು. ಇದು ಹೆವಿ ಇದೆ. ಯಾವುದೇ ಮಿಷಿನ್ ಅಲ್ಲಿ ನೋಡ್ರಿ ಈ ತರ ಹೆವಿ ಯಾವ್ದು ಇಟ್ಟಿರಲ್ಲ. ಈ ಕಂಪನಿ ಒಳಗೆ ಎಲ್ಲ ಹೆವಿ ಹೆವಿಯಾಗಿ ಈ ತರ ಮಾಡಿದ್ದಾರೆ. ಇದರಲ್ಲಿ ಸ್ಟಾಕ್ಸ್ ಇರುತ್ತೆ, ಇದ್ರಲ್ಲಿ ಏನು ಡ್ಯಾಮೇಜ್ ಇರಲ್ಲ, ಏನು ಇರಲ್ಲ. ಇಲ್ಲಿ ನೋಡಿ, ಇದು ಕೂಡ ಈ ರೀತಿಯಾದಂತ ಪುಲ್ಲಿ, ಈ ಬೋಲ್ಟ್ ಕಟ್ಟು ಇರುತ್ತೆ ಪುಲ್ಲಿ ಒಳಗೆ. ಇದು ಸ್ಟಾಕ್ ಇರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಇದ್ರೆ ನೀವು ಪುಲ್ಲಿನೂ ಬೇಕಂದ್ರೆ ಇಲ್ಲಿದ್ದನ್ನು ಕೂಡ ಕೊರಿಯರ್ ಮಾಡಿ ನಿಮ್ಮ ಅಡ್ರೆಸ್ಗೆ ಕಳಿಸ್ತಾರೆ. ಯಾವುದೇ ತರದ ಮಿಷಿನ್ ಏನಾದ್ರೂ ರೆಡಿ ಮಾಡಿದ್ರೆ ಇಲ್ಲಿ ಮೆಕ್ಯಾನಿಕ್ ಇದ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಯಾವುದೇ ತರದ ಪೇಂಟಿಂಗ್ ಗೆ ಕಳ್ಸೋದಿಲ್ಲ. ಯಾಕಪ್ಪ ಅಂದ್ರೆ ಇದು ಮಿಷನ್ ಇಲ್ಲಿ ಫಸ್ಟ್ ಟೆಸ್ಟಿಂಗ್ ಆಗ್ಬೇಕು. ಇಲ್ಲಿ ಟೆಸ್ಟಿಂಗ್ ಆದ್ಮೇಲೆ ಪಾಸ್ ಇತ್ತು ಓಕೆ ಇತ್ತಂದ್ರೆ ಮಾತ್ರ ಮುಂದೆ ಪೇಂಟಿಂಗ್ ಗೆ ಕಳಿಸ್ತಾರೆ. ಇದು ಕಂಪನಿ ಪ್ರೊಸೀಜರ್ ಅಂಡ್ ರೂಲ್ಸ್. ಈ ಲೋಟದಲ್ಲಿ ಈ ಲೋಟದಲ್ಲಿ ನೀರು ಎದಕ್ಕೆ ತುಂಬಿಟ್ಟಿದ್ದಾರೆ ಗೊತ್ತಾ? ನೀರು ಎದಕ್ಕೆ ತುಂಬಿಟ್ಟಿರ್ತಾರೆ ಅಂದ್ರೆ ಈ ಮಿಷನ್ ಅಲ್ಲಿ ಏನಾದ್ರು ವೈಬ್ರೇಷನ್ ಐತಾ ಇಲ್ಲ ಅಂತ ಟೆಸ್ಟ್ ಮಾಡಕ್ಕೋಸ್ಕರ ಇದರಲ್ಲಿ ನೀರು ತುಂಬಿಟ್ಟಿರ್ತಾರೆ. ಮಿಷನ್ ಅಲ್ಲಿ ಏನಾದ್ರು ವೈಬ್ರೇಷನ್ ಇತ್ತಂದ್ರೆ ಇದು ಕೆಳಗಡೆ ಬೀಳುತ್ತೆ. ಇಲ್ಲ ಅಂದ್ರೆ ಏನು ವೈಬ್ರೇಷನ್ ಆಗಲ್ಲ ಅಂದ್ರೆ ಇದೇ ತರನೇ ಲೋಟದಲ್ಲಿರ್ತಕ್ಕಂಥ ನೀರು ಅದೇ ತರ ಇರುತ್ತೆ. ಯಾವುದೇ ತರದ ವೈಬ್ರೇಷನ್ ಇಲ್ಲ, ಕರೆಕ್ಟ್ ಆಗಿ ಅದು ನಿಂತಿದೆ. ಫಸ್ಟ್ ಇದೇ ಟೆಸ್ಟಿಂಗ್ ಆಗ್ತಾ ಇರೋದು ಕಂಪನಿ ಒಳಗೆ. ಈ ತರ ಎಲ್ಲಾ ರೀತಿಯಾಗಿ ಚೆಕ್ ಮಾಡಿಬಿಟ್ಟು ಪೇಂಟಿಂಗ್ ಕಳಿಸ್ತಾರೆ. ಇದೇ ಕಂಪನಿ ರೂಲ್ಸ್. ಕ್ರಾಪ್ ಥ್ರೆಸರ್. ಇದ್ರ ಇದ್ರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಇದು ರೋಲರ್. ಇದರಲ್ಲಿ ಎಲ್ಲಾ ತರದ ಫೆಸಿಲಿಟಿ ಇರುತ್ತೆ. ಇದು ಮಲ್ಟಿಕ್ರಾಪ್ ಅಂದ್ರೆ ಎಲ್ಲಾ ರೀತಿಯಾಗಿ ಡಬಲ್ ಕ್ರಾಪ್ ಏನ್ ಬೇಕಾದ್ರೆ ಇದರಲ್ಲಿ ಆ ಫಸಲನ್ನ ರಾಶಿ ಮಾಡ್ಬೋದು. ಶೇಂಗಾ, ಮೆಕ್ಕೆಜೋಳ, ರಾಗಿ, ಉದ್ದು, ಹೆಸರು, ಅಲಸಂದೆ, ಇದೆ ರೈತರಲ್ಲಿ ಏನ್ ಬೆಳೀತಕ್ಕಂಥದ್ದು ಏನಿದೆಯಲ್ಲ ಇದರಲ್ಲಿ ಎಲ್ಲಾ ತರದಂತಹ ಮಾಹಿತಿ ಕೂಡ ಇದರಲ್ಲಿ ತಗೋಬಹುದು ನೀವು. ಯಾಕಂದ್ರೆ ರಿಸಲ್ಟ್ ಕೂಡ ತಗೋಬಹುದು. ನೋಡಿ ಇಲ್ಲಿ ಎಷ್ಟು ಬೇಕಾದ್ರೆ ಮಿಷಿನ್ ಆಲ್ರೆಡಿ ಸ್ಟಾಕ್. ನಿಮ್ಗೆ ಯಾವ ಟೈಮಿಗೆ ಯಾವ ತರ ಮಿಷಿನ್ ಬೇಕೋ ಅದೇ ತರನೇ ನಿಮಗೆ ಕ್ವಿಕ್ ಇಮಿಡಿಯೇಟ್ಲಿ ಅವೈಲಬಲ್ ಎಷ್ಟು ಬೇಕಾದ್ರೂ ಅಷ್ಟಿದೆ ನೋಡಿ. ನಿಮ್ಗೇನಾದ್ರೂ ಇಮಿಡಿಯೇಟ್ಲಿ ಬೇಕಾದ್ರೆ ಆ ವಾಟ್ಸಪ್ ಅಲ್ಲಿ ಕೆಳಗಡೆ ವಾಟ್ಸಪ್ ನಂಬರ್ ಇರುತ್ತೆ. ಇಮಿಡಿಯೇಟ್ಲಿ ನೀವೇನಾದ್ರೂ ವಾಟ್ಸಪ್ ಮಾಡಿದ್ರೆ ಸಾಕು, ಈ ತರ ಮಿಷನ್ ಬೇಕಂತಂದು ಏನಾದ್ರು ಹೇಳಿದ್ರೆ ಇಮಿಡಿಯೇಟ್ಲಿ ನಿಮಗೆ ಮಿಷನ್ ಯಾವುದೇ ತರ ಮಿಷನ್ ಬೇಕಾದ್ರೆ ನಿಮಗೆ ಕೊಡಕ ತಯಾರಿದೆ ಕಂಪನಿ. ಕಲರ್ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ನಿಮ್ಗೆ ಯಾವ ಕಲರ್ ಬೇಕಾದ್ರೂ ತಗೊಳ್ರಿ. ನಿಮ್ಗೆ ಮನಸ್ಸಿಗೆ ಯಾವ ಕಲರ್, ನಿಮ್ಗೆ ಯಾವ ತರನು ಬೇಕಾದ್ರೆ ಅದೇ ತರನ ಕಲರ್ ಪೇಂಟ್ ಮಾಡಿ ನಿಮಗೆ ಕೊಡ್ತಾರೆ. ಅಷ್ಟೇ ರೈತ ಬಾಂಧವರೇ, ಇದು ಮಿಷಿನ್ ವರ್ಧಮಾನ್ ಏಜೆನ್ಸಿ. ಇದು ಇರೋದು ರಾಯ್ಪುರ್ ಛತ್ತೀಸ್ಗಢದಲ್ಲಿ. ಇದರ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ರೈತರಿಗೆ ಇದು ಏನಪ್ಪಾ ಅಂದ್ರೆ ಎಲ್ಲಾ ರೀತಿಯಾದಂತ ಫಸಲನ್ನ ರಾಶಿ ಮಾಡ್ತೈತೆ. ಅಂದ್ರೆ ಮಿಷನ್ ಜಿನ್ನಿಂಗ್ ಮಾಡುತ್ತೆ. ಇದರಲ್ಲಿ ಏನೇನು ಕ್ರಾಫ್ಟ್ ತೆಗಿಬೋದಪ್ಪ ಅಂದ್ರೆ ಮೇನು ರಾಗಿ, ಮೆಕ್ಕೆಜೋಳ, ಉದ್ದು, ಹೆಸರು, ಅಲಸಂದಿ, ತೊಗರಿ, ಸೂರ್ಯಕಾಂತಿ, ಮೊನ್ನೆ ಮತ್ತೆ ಇನ್ನು ಮುಂತಾದ ಶೇಂಗಾವನ್ನು ಬಿಟ್ಟು ಇನ್ನು ಉಳುಕಿದಂತ ಎಲ್ಲಾ ಫಸಲುಗಳನ್ನು ರಾಶಿ ಮಾಡ್ತೈತೆ. ಇದ್ರ ಬಗ್ಗೆ ಏನಪ್ಪಾ ಅಂತಂದ್ರೆ ಇದು ಸೆವೆನ್ ಫ್ಯಾನ್ ಅಂದ್ರೆ ಏಳು ಫ್ಯಾನ್. ಏಳು ಫ್ಯಾನ್ ಅಲ್ಲಿ ಬಹಳ ಕ್ಲಿಯರಿಟಿ ಆಗಿ ಬರುತ್ತೆ. ಈಗ ಹಳ್ಳಿಗಳಲ್ಲಿ ನೋಡ್ತೀರಲ್ಲ, ಸಣ್ಣ ಪುಟ್ಟ ಮಿಷಿನ್ ಅಲ್ಲೇ ಅಷ್ಟು ಕ್ಲಿಯರಿಟಿ ಇರುತ್ತೆ ಎರಡು ಫ್ಯಾನ್ ಅಲ್ಲಿ. ಆದ್ರೆ ಇದರಲ್ಲಿ ಏಳು ಫ್ಯಾನ್ ಇರುತ್ತೆ. ರೈತರಿಗೆ ಅನುಕೂಲ ಆಗುತ್ತೆ, ಎಲ್ಲ ಕ್ಲೀನ್ ಕ್ಲೀನ್ ಆಗಿ ಬರುತ್ತೆ. ಇದರಲ್ಲಿ ಏನಿದ್ರು ರಾಶಿ ರಾಶಿ ಮಾಡ್ಬೋದು. ಇದ್ರ ರೇಟ್ ಹೇಳ್ಬೇಕಪ್ಪ ಅಂದ್ರೆ ರೈತರಿಗೆ ಈ ಕೆಬ್ಬಣ ಏನೈತಲ್ಲ, ಈ ರೇಟ್ ಹೆಂಗ ಏರುಪೇರು ಆಗುತ್ತೋ ಅದೇ ರೀತಿಯಾಗಿ ರೈತರಿಗೆ ಅನುಕೂಲ ಆಗಂಗೆ ರೇಟ್ ಕಬ್ಬಿಣದ ರೀತಿಯಲ್ಲಿ ಯಾವ ರೀತಿ ಕೊಡ್ತಾರೋ ಆ ರೀತಿಯಿಂದ ರೈತರಿಗೆ ಅನುಕೂಲ ಮಾಡಿ ಇದನ್ನ ಕೊಡ್ತಾರೆ. ನಿಮ್ಗೆ ಯಾವ್ಯಾವ ತರ ಜಲ್ಡಿ ಬೇಕೋ ಅದೇ ತರನೇ ಈ ತರ ಲೋಡ್ ಮಾಡಿ ಕೊಡ್ತಾರೆ. ಈ ತರ ಲೋಡ್ ಮಾಡಿ ಎಲ್ಲ ವೆರೈಟಿ ಎಲ್ಲ ಚೆಕ್ ಮಾಡಿಬಿಟ್ಟು ಈ ತರ ಕೊಡ್ತಾರೆ ಲೋಡ್ ಮಾಡಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡ್ರಿ ಕಂಪನಿ ಹೆಸರು ಅಂದ್ರೆ ಇದು ವರ್ಧಮಾನ್ ಮಲ್ಟಿಕ್ರಾಪ್ ಥ್ರೆಶರ್. ಇದರಲ್ಲಿ ಮೆಕ್ಕೆಜೋಳ ಮತ್ತು ಸೂರ್ಯಕಾಂತಿ ಇವೆರಡನ್ನ ಥ್ರೆಸರ್ ಮಾಡ್ಬೋದು. ಇದು ಎದಕ್ಕಪ್ಪ ಅಂದ್ರೆ ಇದು ಕೆಳಗಡೆ ನಿಂತು ಹಾಕ್ಬೋದು ಆರಾಮಾಗಿ, ಯಾಕಂದ್ರೆ ಆಳಿನ ಖರ್ಚು, ಲೇಬರ್ ಖರ್ಚು ಕಮ್ಮಿ ಆಗುತ್ತೆ. ಅದೇ ರೀತಿ ಇಲ್ಲಿಂದ ಇಲ್ಲಿ ಸೀದಾ ಹೋಗಿ ಥ್ರೆಸರ್ ಆಗುತ್ತೆ. ಕಾಳು ಬೇಕಾದ್ರೆ ಹಿಡಿಯಲಿಕ್ಕೆ ಆಳು ಬೇಕಾಗಲ್ಲ, ಏನಿಲ್ಲ, ಇದು ಸೀದಾ ಟ್ರಾಲಿ ಒಳಗೆ ಹೋಗಿ ಬೀಳುತ್ತೆ.
ಇದ್ರ ರೇಟ್ ಹೇಳ್ಬೇಕಪ್ಪ ಅಂತಂದ್ರೆ ಕಬ್ಬಿಣ ಎಷ್ಟು ಏನ್ ರೇಟ್ ಇರುತ್ತೋ, ಆ ಸ್ಟೀಲ್ ಏನ್ ರೇಟ್ ಇರುತ್ತೋ ಆ ರೇಟಿನ ಮೇಲೆ ಅದು ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಿಮಗೆ ಫೈವ್ ಇದು ಫೈವ್ ಫ್ಯಾನ್. ಇದು ಫೈವ್ ಫ್ಯಾನ್ ಅಲ್ಲಿ ಎಲ್ಲ ಕ್ಲಿಯರಿಟಿ ಆಗುತ್ತೆ. ಈ ರೈತರು ಏನಪ್ಪಾ ಸಣ್ಣ ಮಿಷಿನ್ ಅಲ್ಲಿ ಎರಡು ಮೂರು ಫ್ಯಾನ್ ಇದ್ರು ಕೂಡ ಅದ್ರಲ್ಲಿ ಅಷ್ಟೇ ಕ್ಲೀನ್ ಆಗುತ್ತೆ. ಇದರಲ್ಲಿ ಐದು ಫ್ಯಾನ್ ಇರುತ್ತಲ್ಲ, ಫುಲ್ ಕ್ಲಿಯರಿಟಿ. ಏನಪ್ಪಾ ಅಂದ್ರೆ ಜೋಳ ಏನ ಮೆಕ್ಕೆಜೋಳ ಬಂದ್ರೆ ಸೀದಾ ಮಾರ್ಕೆಟ್ಗೆ ಹೋಗ್ಬೇಕು. ಅದೇ ತರನ ಈ ರೀತಿಯಾಗಿ ಮಾಡಿರ್ತಾರೆ ಈ ಫ್ಯಾನ್ಗಳನ್ನ. ಇಲ್ಲಿ ಮುಂದೆ ಬನ್ನಿ, ಇದು ಮಲ್ಟಿಕ್ರಾಪ್. ಮಲ್ಟಿಕ್ರಾಪ್ ಅಂದ್ರೆ ಇದರಲ್ಲಿ ಶೇಂಗಾ ಒಂದ್ ಬಿಟ್ಟು ಎಲ್ಲನ್ನ ರಾಶಿ ಮಾಡ್ಬೋದು. ಇದು ಸೆವೆನ್ ಫ್ಯಾನ್ ಅಂದ್ರೆ ಮಲ್ಟಿಕ್ರಾಪ್ ಅಂದ್ರೆ ಸೆವೆನ್ ಫ್ಯಾನ್. ಇದು ಶೇಂಗಾ ಒಂದ್ ಬಿಟ್ಬಿಟ್ಟು ಎಲ್ಲನ್ನ ಕ್ರಾಪ್ ತೆಗಿಬೋದ್ರಿ ಇದರಲ್ಲಿ. ಇದು ರೇಟ್ ಕೂಡ ಅದೇ ಕಬ್ಬಿಣದ ಹಿಸಾಬ್ ಇದ್ರ ಮೇಲೆ ನಿಮ್ಗೆ ರೇಟ್ ಕೊಡ್ತಾರೆ. ಒಂದು ಒಂದು ಅನುಕೂಲ ಮಾಡಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ. ಇದು ಕೂಡ ಅಷ್ಟೇ, ಇದು ಕೂಡ ಸೆವೆನ್ ಫ್ಯಾನ್. ಇದು ಏನಪ್ಪಾ ಅಂದ್ರೆ ಸೇಮ್ ಈಗ ಇದೇ ತಾನೇ ಹೇಳ್ದಲ್ಲ ಅದೇ ತರನೇ ಇದು ಏಳು ಫ್ಯಾನ್ ಅಲ್ಲಿ. ಇದು ಏಳು ಫ್ಯಾನ್ ಅಲ್ಲಿ ಅಂದ್ರೆ ಆಲ್ ಕ್ರಾಪ್ ಅಂದ್ರೆ ಶೇಂಗಾ ಒಂದ್ ಬಿಟ್ಟ ಏನ್ ಉಳಿಸ್ಬೇಕಂತಂದು ಉದ್ದು, ಹೆಸರು, ಅಲಸಂದೆ, ತೊಗರಿ, ರಾಗಿ, ಹುರುಳಿ, ಆ ಊಟದ ಜೋಳ, ಆಮೇಲೆ ಸಜ್ಜೆ, ಇದೆ ಎಲ್ಲಾ ರೀತಿಯಾದಂತ ಫಸಲನ್ನ ಇದನ್ನ ಕ್ರಾಸಿ ಮಾಡ್ಬೋದು. ರೈತರ ಬಾಂಧವರೇ, ಈ ರೀತಿಯಾದಂತ ರೂಲ್ಸ್ ಇರುತ್ತೆ. ನೀವು ಫ್ಯಾಕ್ಟ್ರಿ ಅಕೌಂಟ್ ನಂಬರ್ಗೆ ಏನಾದ್ರು ಜಮಾ ಮಾಡಿದ್ರೆ ಈ ರೀತಿಯಾಗಿ ಲೋಡ್ ಮಾಡಿ ನಿಮ್ಮ ಅಡ್ರೆಸ್ಗೆ ಅವರೇ ಕಳ್ಸಿಕೊಡ್ತಾರೆ. ಏನಪ್ಪಾ ಅಂದ್ರೆ ಈ ರೇಟ್ ಆದ್ಮೇಲೆ ಈ ಟ್ರಕ್ಗೆ ಏನಿರುತ್ತಲ್ಲ ಅದ್ರ ರೇಟ್ ಏನ್ ಮಾತಾಡಿರ್ತಾರೆ ಬಾಡಿಗೆನ ಅದನ್ನ ಕೊಟ್ರೆ ಇದೇ ತರನ ಲೋಡ್ ಮಾಡಿ ನಿಮ್ಮ ಜಿಲ್ಲೆಗಲ್ಲಿ, ನಿಮ್ಮ ತಾಲೂಕಲ್ಲಿ, ನಿಮ್ಮ ಊರಲ್ಲಿ ಅಲ್ಲಿಗೆ ಡೆಲಿವರಿ ಕೊಡ್ತಾರೆ.